ಸೂರ್ಯನಾರಾಯಣನ ಪ್ರಭಾವ ತುಂಬಾ ಚೆನ್ನಾಗಿ ನಿಮ್ಮ ಜೀವನದ ಮೇಲೆ ಆಗತಕ್ಕಂಥದ್ದು. ಇನ್ನು ಈ ಈ ಕೆಂಪು ಮುಖದ ಮಂಗಗಳಿಗೆ ಆ ಸ್ವಲ್ಪ ಬೆಲ್ಲ, ಹುರಿಗಡಲೆಯನ್ನ ಆ ಹಾಕುವಂಥದ್ದು. ಈ ಎಲ್ಲಾದ್ರೂ ನೀವು ಹಾದಿಯಲ್ಲಿ ಮಂಗಗಳನ್ನ ನೋಡಿದ್ರಿ ಅಂತಂದ್ರೆ ಆ ಮಂಗಗಳಿಗೆ ಈ ಕಡಲೆ ಅಥವಾ ಈ ಬೆಲ್ಲವನ್ನ ತಿನ್ನೋದಕ್ಕೆ ಕೊಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ, ಅದರಿಂದನೂ ಕೂಡ ನಿಮಗೆ ಬಹಳ ಚೆನ್ನಾಗಿ ಫಲಗಳನ್ನು ವೃದ್ಧಿ ಆಗ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ಗಂಗಾಜಲ ಹಾಗೂ ಬೆಳ್ಳಿಯನ್ನ ಮನೆಯಲ್ಲಿಟ್ಕೊಳ್ತಕ್ಕಂಥದ್ದು ಅಥವಾ ಮಂದಿರಕ್ಕೆ ದಾನವನ್ನಾಗಿ ನೀಡ್ತಕ್ಕಂಥದ್ದು. ಗಂಗಾಜಲ ಅಥವಾ ಬೆಳ್ಳಿ ಆ, ವಸ್ತುಗಳು ಏನಾದರೂ ಇತ್ತಂತಂದ್ರೆ ಮನೆಯಲ್ಲಿ ನಿಮ್ಮ ಹೆಸರಿನಿಂದನೇ ಇಟ್ಕೊಳ್ತಕ್ಕಂಥದ್ದು, ಅಥವಾ ಬೆಳ್ಳಿಯ ವಸ್ತುಗಳು ನಿಮಗೆ ಅನುಕೂಲ ಆಯಿತು, ನೀವು ಸ್ಥಿತಿವಂತರಿದ್ದೀರಿ, ನಿಮಗೆ ಅನುಕೂಲ ಆಗತ್ತೆ ಅನ್ನೋದಾದ್ರೆ ಯಾವುದಾದ್ರೂ ದೇವಾಲಯಕ್ಕೆ ಬೆಳ್ಳಿಯನ್ನ ದಾನವನ್ನಾಗಿ ನೀಡ್ತಕ್ಕಂತಹ ಪ್ರಯತ್ನವನ್ನ ಮಾಡಿ. ಅದರಿಂದ ಸೂರ್ಯನಾರಾಯಣನ ಪ್ರಭಾವ, ಸೂರ್ಯಗ್ರಹದ ಪ್ರಭಾವ ನಿಮ್ಮ ಚ ನಿಮ್ಮ ಮೇಲೆ ಚೆನ್ನಾಗಿ ವೃದ್ಧಿ ಆಗ್ತಕ್ಕಂಥದ್ದು. ಇನ್ನು ಆ ನೀವು ಏನೇ ಕೆಲಸ ಮಾಡ್ಲಿಕ್ಕೆ ಹೋದಾಗ ನೀವು ಬೆಲ್ಲ ಸಿಗದೆ ಇದ್ರೂ ಪರವಾಗಿಲ್ಲ, ನೀರನ್ನ ಕುಡಿದು ನೀವು ಕಾರ್ಯಾರಂಭ ಮಾಡ್ತಕ್ಕಂಥದ್ದು, ನಿಮ್ಮ ಕೆಲಸವನ್ನ ಪ್ರಾರಂಭ ಮಾಡ್ತಕ್ಕಂಥದ್ರಿಂದ ನಿಮಗೆ ಒಳ್ಳೆ ರೀತಿಯ ಒಂದು ಫಲಗಳು ನಿಮಗೆ ಸೂರ್ಯನಾರಾಯಣ ಸ್ವಾಮಿ ಕಲ್ಪಿಸ್ತಾ ಇರತಕ್ಕಂಥದ್ದು. ಇನ್ನು ಬಹಳ ವಿಶೇಷವಾಗಿ ನಿಮಗೆ ಅನುಕೂಲ ಆಯ್ತು ಅಂತಂದ್ರೆ ನಿಮ್ಮ ಶಕ್ತಿಗೆ ಅನುಸಾರವಾಗಿ ಬಡ ಮಕ್ಕಳಿಗೆ, ಅನಾಥ ಮಕ್ಕಳಿಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು, ಅವರಿಗೆ ಯಾವುದೋ.